ಕರ್ನಾಟಕ ಅಗ್ರ ವಾರ್ತೆಯಲ್ಲಿ ಮತ್ತೊಂದು ಸುದ್ದಿ. ಶ್ರೀ ಸಿದ್ದೇಶ್ವರ ಶ್ರೀಗಳಿಗೆ ನಡೆದಂತ ಗುರುನಮನ ಕಾರ್ಯಕ್ರಮ. ಗುರುನಮನ ಕಾರ್ಯಕ್ರಮ ಉದ್ಘಾಟಿಸಿದ ಸಿಎಂ ಸಿದ್ದರಾಮಯ್ಯ. ವಿಜಯಪುರದ ಜ್ಞಾನ ಯೋಗಾಶ್ರಮದಲ್ಲಿ ನಡೆದಂತ ಕಾರ್ಯಕ್ರಮ ಇದು. ವಿಜಯಪುರದ ಜ್ಞಾನ ಯೋಗಾಶ್ರಮದಲ್ಲಿ ನಡೆದಂತಹ ಕಾರ್ಯಕ್ರಮವನ್ನ ಸಿಎಂ ಸಿದ್ದರಾಮಯ್ಯನವರು ಉದ್ಘಾಟನೆ ಮಾಡಿದ್ರು. ಕಾರ್ಯಕ್ರಮದಲ್ಲಿ ಹಲವು ಮಠಾಧೀಶರು, ಸಚಿವರು ಭಾಗಿಯಾಗಿದ್ರು. ಸಿದ್ದೇಶ್ವರ ಶ್ರೀಗಳ ಭಾವಚಿತ್ರಕ್ಕೆ ಪೂಜೆ ಮತ್ತು ಪುಷ್ಪ ನಮನವನ್ನ ಸಲ್ಲಿಸಲಾಯಿತು.
ಎಲ್ಲ ಪೂಜ್ಯರಿಂದ ಹಾಗೂ ಸನ್ಮಾನ್ಯ ಮುಖ್ಯಮಂತ್ರಿಯವರು
ಕಾರ್ಯಕ್ರಮದ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ.
ಎಸ್, ಈ ಕಾರ್ಯಕ್ರಮದಲ್ಲಿ ಪಕ್ಷದ ನಾಯಕರು ಭಾಗಿಯಾಗಿದ್ದರು. ಶ್ರೀಗಳ ಪ್ರವಚನದ ಕುರಿತು ಇಪ್ಪತ್ತು ಗ್ರಂಥಗಳನ್ನು ಕೂಡ ಈ ಸಂದರ್ಭದಲ್ಲಿ ಬಿಡುಗಡೆ ಮಾಡಲಾಯಿತು. ಜ್ಞಾನ ಯೋಗಾಶ್ರಮಕ್ಕೆ ಭಕ್ತ ಸಾಗರವೇ ಈ ಸಂದರ್ಭದಲ್ಲಿ ಹರಿದು ಬಂತು. ಶ್ರೀಗಳಿಗೆ ಪುಷ್ಪ ನಮನವನ್ನ ಸಲ್ಲಿಸಿದ್ದಾರೆ ಸಾವಿರಾರು ಭಕ್ತರು. ಪಕ್ಷ ಭೇದವನ್ನ ಮರೆತು ಎಲ್ಲ ನಾಯಕರು ಈ ಗುರು ನಮನ ಕಾರ್ಯಕ್ರಮದಲ್ಲಿ ಭಾಗಿಯಾದರು.
ಇವತ್ತು ಇಪ್ಪತ್ತು ಗ್ರಂಥಗಳು ಬಿಡುಗಡೆ ಆಗ್ತವೆ. ಸನ್ಮಾ ಎಲ್ಲ ಪೂಜ್ಯರಿಂದ ಹಾಗೂ ಸನ್ಮಾನ್ಯ ಮುಖ್ಯಮಂತ್ರಿಯವರು.
ವಿಜಯಪುರದ ಜ್ಞಾನ ಯೋಗಾಶ್ರಮದಲ್ಲಿ ನಡೆದಂತಹ ಗುರು ನಮನ ಕಾರ್ಯಕ್ರಮ.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ತಾಯಿ ಗುರುವೇ ತಂದೆ ಗುರುವೇ ಬಂಧು ಬಳಗವು, ಗುರುವೇ ದೈವ ಗುರುವೇ ಸರ್ವ ಪರ ಸ್ವಪ್ನ ಸುಖಗಳಿಗೆ ಸಾಕ್ಷಿ ಪ್ರತ್ಯಗಾತ್ಮನೆ.
ಇವತ್ತು ಇಪ್ಪತ್ತು ಗ್ರಂಥಗಳು ಬಿಡುಗಡೆ ಆಗ್ತವೆ. ಸನ್ಮಾ ಎಲ್ಲ ಪೂಜ್ಯರಿಂದ ಹಾಗೂ ಸನ್ಮಾನ್ಯ ಮುಖ್ಯಮಂತ್ರಿಯವರು. ಗುರುವಿನ ಜೀವನ ಶಬ್ದಮಣಿ ಈ ನಾಲ್ಕು ಗ್ರಂಥಗಳನ್ನು ಹಿಂದಿಯಲ್ಲಿ ಭಾಷಾ ಜ್ಞಾನ ಬಿಂದು ಪೂಜ್ಯ ಶ್ರೀ ಡಾಕ್ಟರ್ ಅಮೃತಾನಂದ ಸ್ವಾಮಿ ರಚಿಸಿದ್ದಾರೆ. ಈ ಎಲ್ಲ ಗ್ರಂಥಗಳು ಈಗ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ ಎಲ್ಲ ಗಣ್ಯಮಾನ್ಯರಿಂದ ಬಿಡುಗಡೆ ಆಗಿದ್ದು, ಈ ಆಶ್ರಮದ ಇತಿಹಾಸದಲ್ಲಿ ಒಂದು ದಾಖಲೆ ಆಗ್ತಕ್ಕಂಥ ಸಂಗತಿ ಅಂತ ಹೇಳಕ್ಕೆ ಬಹಳ ಸಂತೋಷವಾಗ್ತದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.